Guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾನು ಫೈವ್ ಓ ಕ್ಲಾಕ್ಗೆ ಎದ್ದಿದ್ದೆ, ಯಾಕೆಂದರೆ ಇವತ್ತು ಭೀಮ್ನ ಅಮಾವಾಸ್ಯೆ ಇತ್ತಲ್ಲ, ಸೊ ಅದಕ್ಕೆ ಮತ್ತು ಆಫೀಸ್ ಕೆಲಸನೂ ಸ್ವಲ್ಪ ಜಾಸ್ತಿ ಇತ್ತು ನನಗೆ ಇವತ್ತು. ಅದಕ್ಕೆ ಬೇಗ ಎದ್ದು ಬಾಗಿಲನ್ನು ತೊಳೆದು ರಂಗೋಲಿ ಇಟ್ಟು ಮತ್ತು ಮನೆ ಕಸೆಲ್ಲ ಗುಡಿಸಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವತ್ತು ಯಾರ್ಯಾರು ನಿಮ್ಮ ಹಸ್ಬೆಂಡ್ಗೆ ಕಾಲು ತೊಳೆದು ಪೂಜೆ ಮಾಡಿದ್ದೀರಾ ಮತ್ತು ಅವ್ರು ಏನು ಗಿಫ್ಟ್ ಕೊಟ್ಟರು ಅಂತ ಕಮೆಂಟ್ ಮಾಡಿ. ನಮ್ಮ ಮನೆಯಲ್ಲಿ ಆ ಥರ ಪದ್ಧತಿ ಇಲ್ಲ, ಆದ್ದರಿಂದ ನಾನು ನಾರ್ಮಲ್ ಪೂಜೆ ಹೇಗೆ ಮಾಡ್ತೀನೋ ಹಾಗೆ ಪೂಜೆ ಮಾಡಿದೆ. ಇವತ್ತು ಏಯ್ಟ್ ಓ ಕ್ಲಾಕ್ ಒಳಗಡೆ ಪೂಜೆ ಮುಗಿಸ್ಕೊಂಡೆ ನಾನು. ಪೂಜೆ ಮುಗಿಸಿ ಅಡುಗೆ ಮಾಡೋಣ ಅಂತ ಹೊರಟೆ. ಸೊ ಇವತ್ತು ನಾನು ನಮ್ಮ ಹಳ್ಳಿ ಸ್ಟೈಲಲ್ಲಿ ಕೀರೆ ಸೊಪ್ಪು ಉಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ಫಸ್ಟಿಗೆ ಸ್ವಲ್ಪ ಬೇಳೆ ಮತ್ತು ಒಂದು ಟೊಮೆಟೊ ಹಾಕಿ ಕುಕ್ಕರ್ಗೆ ಹಾಕಿ ಒಂದು ವಿಷಲ್ ಕೂಗೋದಕ್ಕೆ ಇಟ್ಟೆ. ಆದಮೇಲೆ ಉಪ್ಸಾರು ಖಾರ ಕೆಲವ್ರಿಗೆ ಮಾಡೋಕ್ಕೆ ಬರಲ್ಲ, ಅದು ಹೇಗೆ ಅಂತ ಹೇಳ್ತೀನಿ ನೋಡಿ. ಫಸ್ಟು ಒಂದು ಸ್ವಲ್ಪ ಎಷ್ಟು ಬೇಕು ಮೆಣಸಿನ್ಕಾಯಿ ಅಷ್ಟನ್ನು ಖಾರಕ್ಕೆ ಹುರಿದು ಇಟ್ಕೋಬೇಕು. ಅದಾದಮೇಲೆ ಕಾಳು ಮೆಣಸು ಹಾಕ್ಕೋಬೇಕು. ನಿಮ್ಮ ಖಾರ ಎಷ್ಟು ಬೇಕು ಅದನ್ನು ನೋಡಿ ಹಾಕ್ಕೊಳ್ಳಿ. ಅದಾದಮೇಲೆ ನಾನಿಲ್ಲಿ ಒಂದೇ ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಸೊ ಬೆಳ್ಳುಳ್ಳಿ ಹಾಕ್ಕೊಬೇಕು. ಅದಾದಮೇಲೆ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಕಾಯಿ ತುರಿ ಆಪ್ಷನ್ನು ನಿಮಗೆ ಬೇಕು ಅಂದರೆ ಹಾಕ್ಕೋಬೋದು, ಬೇಡ ಅಂದರೆ ಇಲ್ಲ. ಕಾಯಿ ತುರಿನ ನಾವು ಜಾಸ್ತಿ ಹಾಕಿದ್ರೆ ಖಾರ ಹಾಳಾಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಸ್ವಲ್ಪ ಜೀರಿಗೆ ಹಾಕಿ, ಜೀರಿಗೆನೂ ಅಷ್ಟೇ ನೀವು ನೋಡ್ಕೊಂಡು ಹಾಕಬೇಕು, ಯಾಕೆಂದರೆ ಯಾವುದೇ ಒಂದು ಜಾಸ್ತಿ ಆದ್ರೂ ಖಾರ ಟೇಸ್ಟ್ ಕೊಡಲ್ಲ. ಅದಾದಮೇಲೆ ನಾನು ಟೊಮೆಟೊ ಬೇಯಿಸಿಟ್ಕೊಂಡಿದ್ನಲ್ಲ, ಆ ಟೊಮೆಟೊ ಹಾಕ್ಕೊಂಡೆ. ಟೊಮೆಟೊನು ಕೂಡ ನೀವು ಸ್ಕಿಪ್ ಮಾಡ್ಬೋದು. ಟೊಮೆಟೊ ಇಲ್ಲ ಅಂದರೆ ಹುಣ್ಸೆಹಣ್ಣ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಹುಣ್ಸೆಹಣ್ಣ ನೋಡಿ ಹಾಕ್ಕೊಳ್ಳಿ, ಯಾಕೆಂದರೆ ಹುಳಿ ಜಾಸ್ತಿ ಆದರೆ ಖಾರ ಚೆನ್ನಾಗಿ ಬರಲ್ಲ. ಅದರಿಂದ ನಾನು ಸ್ವಲ್ಪ ಟೊಮೆಟೊ ಹಾಕ್ಕೊಂಡೆ ಒಂದು, ಅದರಿಂದ ಸ್ವಲ್ಪ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಂಡೆ. ಹಾಗೆ ಉಪ್ಪು ಹಾಕ್ಕೋತಾ ಇದ್ದೀನಿ. ನೀವು ಉಪ್ಪನ್ನು ನೀವು ಖಾರಕ್ಕೆ ಯಾವ ಥರ ಹಾಕ್ತಿರೋ ಸಾಂಬಾರು ಅದೇ ಥರ ಟೇಸ್ಟ್ ಬರುತ್ತೆ. ನೀವು ಇಲ್ಲಿ ಉಪ್ಪನ್ನು ಕಡಿಮೆ ಹಾಕಿದ್ರೆ ಉಪ್ಪು ಸಾಂಬಾರು ಕೂಡ ಸಪ್ಪೆ ಸಪ್ಪೆನೇ ಬರುತ್ತೆ. ಹಾಗಾಗಿ ನೀವು ಉಪ್ಪು, ಹುಳಿ, ಖಾರನ ನೀವು ಖಾರಕ್ಕೆ ಯಾವ ಥರ ಹಾಕ್ತಿರೋ ಸಾಂಬಾರು ಕೂಡ ಅದೇ ಥರ ಟೇಸ್ಟ್ ಬರುತ್ತೆ. ನಾನು ಇಲ್ಲಿ ಖಾರನ ರುಬ್ಬಿ ಒಂದು ಬೌಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆ ಖಾರನ ತುಂಬ ತೆಳ್ಳಗೆ ಮತ್ತು ತುಂಬ ನುಣ್ಣಗೆ ರುಬ್ಕೊಂಬೇಡಿ, ಒಂದು ಸ್ವಲ್ಪ ತರಿ ತರಿಯಾಗೇ ಇರಲಿ. ನಾನಿಲ್ಲಿ ಮಿಕ್ಸಿ ಜಾರ್ನ ಇನ್ನೂ ಕ್ಲೀನ್ ಮಾಡಿಲ್ಲ, ಹಾಗೆ ಬಿಟ್ಟಿದ್ದೀನಿ. ಅದರಲ್ಲಿ ಇನ್ನೂ ತುಂಬ ಖಾರ ಇದೆ, ಒಂದು ಎರಡು ಮೂರು ಸ್ಪೂನಷ್ಟು. ಏನಕ್ಕೆ ಆ ಥರ ಬಿಟ್ಟಿದ್ದೀನಿ ಅಂದರೆ, ನಾವು ಬೇಳೆ ಬೇಯಿಸ್ಕೊಂಡಿರ್ತೀವಲ್ಲ, ಆ ನೀರಿಗೆ ಇಲ್ಲೇನು ಮಿಕ್ಸಿ ಜಾರಲ್ಲಿ ಇದೆಯಲ್ಲ ಆ ಖಾರನ ನಾವು ಹಾಕ್ಕೊಬೇಕು. ಸೊ ಆ ಜಾರೊಳಗಡೆ ಇರೋ ಖಾರನ ನೀರು ಹಾಕಿ ನೀಟಾಗಿ ತೊಳೆದು ಹಾಕ್ಕೊಳ್ಳಿ. ಮತ್ತು ಇನ್ನೊಂದು, ನೀವು ಸಾಂಬಾರು ಎಷ್ಟು ಬೇಕು ನಿಮಗೆ ಅದನ್ನು ಇವಾಗಲೇ ನೀವು ಆ ನೀರು ಹಾಕ್ಕೊಬೇಕು. ಸಾಂಬಾರೆಲ್ಲ ಬೆಂದಮೇಲೆ ನೀವು ನೀರು ಹಾಕ್ಕೊತೀನಿ ಅಂದರೆ ಸಾಂಬಾರು ಟೇಸ್ಟೇ ಹೋಗುತ್ತೆ. ಸೊ ಇಲ್ಲಿ ನೋಡಿ, ನಾನು ಎಷ್ಟು ನೀಟಾಗಿ ಎಲ್ಲನೂ ಖಾರ ಎಷ್ಟಿದೆ ಅಷ್ಟೆಲ್ಲ ನೀಟಾಗಿ ತೊಳೆದು ನಾನು ಒಂದು ಪಾತ್ರೆ ಒಳಗಡೆ ಹಾಕ್ಕೊತಾ ಇದ್ದೀನಿ. ನೀವು ಖಾರದ ನೀರನ್ನ ಸಾಂಬಾರು ಒಳಗಡೆ ಹಾಕ್ಕೊಂಡು ಈ ಥರನೂ ಮಾಡ್ಕೊಬೋದು. ಇಲ್ಲ ನನಗೆ ಈ ಥರ ಆಗಲ್ಲ, ನಾನು ಖಾರ ಸಪ್ರೇಟಾಗಿ ಹಾಕ್ಕೊತೀನಿ ಅನ್ನೋದಾದರೆ, ನೀವೇನಿದೆಯೋ ಸಾಂಬಾರು ಬೇಳೆ ಬೇಯಿಸ್ಕೊಂಡಿದ್ದೀರಲ್ಲ, ಅದಕ್ಕೆ ಸೊಪ್ಪನ್ನು ಬೇಯಿಸ್ಕೊಂಡು ಅದರೊಳಗಡೆ ಸ್ವಲ್ಪ ಎಷ್ಟು ಬೇಕಷ್ಟು ಟೇಸ್ಟಿಗೆ ಉಪ್ಪು ಹಾಕ್ಕೊಂಡು, ಸೊ ನೀವು ಸಾಂಬಾರು ಸಪ್ರೇಟು ಖಾರ ಸಪ್ರೇಟ್ ಮಾಡ್ಕೋಬೋದು. ಬಟ್ ಅದಕ್ಕಿಂತ ಈ ಥರ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನು ನೋಡಿ ಸಾಂಬಾರು ಸಾಕಾಗಲ್ಲ ಅಂತ ಮತ್ತೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡೆ ನಾನು ಇವಾಗಲೇ. ಸೊ ನಾವು ಖಾರದ ನೀರೆಲ್ಲನೂ ಬೇಳೆ ನೀರು ಜೊತೆ ಮಿಕ್ಸ್ ಮಾಡಾದ್ಮೇಲೆ ಉಪ್ಪು ಹಾಕೋದಕ್ಕೆ ಹೋಗಬಾರ್ದು. ಉಪ್ಪು ಹಾಕ್ದೇ ಸ್ವಲ್ಪ ಸ್ಟವ್ ಮೇಲೆ ಇಟ್ಟು ಒಂದು ಕುದಿ ಕುದಿಸ್ಕೋಬೇಕು. ನೋಡಿ, ಒಂದು ಕುದಿ ಬಂದಿದೆ ಇವಾಗ. ಸೊ ಸಾಂಬಾರನ್ನ ಕುದಿಸಾದ್ಮೇಲೆ ಫಸ್ಟೇ ನಾವು ಸೊಪ್ಪನ್ನು ಕ್ಲೀನ್ ಮಾಡಿ ನೆನೆಸಿ ನೀಟಾಗಿ ತೊಳೆದು ಇಟ್ಕೋಬೇಕು. ನಾನು ಆಲ್ರೆಡಿ ಇಲ್ಲಿ ಕ್ಲೀನ್ ಮಾಡಿ ಎರಡು ಸಲ ತೊಳೆದು ಮತ್ತೆ ನೆನೆಸಿ ಇಟ್ಕೊಂಡಿದ್ದೀನಿ ನಾನು. ಸೊ ಇವಾಗ ಸ್ಟೌವ್ನ ಲೋ ಫ್ಲೇಮ್ ಮಾಡಿ ನೀವೇನು ಸೊಪ್ಪು ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀರಲ್ಲ, ಆ ಸೊಪ್ಪನ್ನು ತುಂಬಿಸಿಡಿ. ಸಾಂಬಾರು ಜೊತೆಗೆ ಏನಿದೆಯೋ ಅದ್ರ ಜೊತೆಗೇ ಹಾಕಿ ಬೇಯಿಸಿ ಸೊಪ್ಪನ್ನು. ಸೊಪ್ಪು ಸಾಂಬಾರಿಗೆ ಕಿಲ್ಕಿರೆ ಸೊಪ್ಪು, ಹರವೆ ಸೊಪ್ಪು, ದಂಟಿನ ಸೊಪ್ಪೆಲ್ಲ ಯೂಸ್ ಮಾಡ್ತಾರೆ. ಬಟ್ ಚೆನ್ನಾಗಿ ಟೇಸ್ಟ್ ಕೊಡೋದು ಅಂತಂದರೆ ನಾವು ಊರಲ್ಲಿ ಬೆಳೆಯೋ ಕೀರೆ ಸೊಪ್ಪು ಮಾತ್ರ. ಸೊ ಸೊಪ್ಪೆಲ್ಲ ತುಂಬ ಆದಮೇಲೆ ನೀವು ಸೊಪ್ಪು ಮೇಲ್ಗಡೆ ಉಪ್ಪನ್ನು ಹಾಕಿ. ಯಾಕೆ ಅಂದರೆ ಫಸ್ಟೇ ನಾವು ಸಾಂಬಾರಿಗೆ ಉಪ್ಪು ಹಾಕಿದ್ರೆ ಸೊಪ್ಪು ಹಾಕಿದ್ಮೇಲೆ ಸೊಪ್ಪಿಗೆ ಉಪ್ಪು ಹಿಡಿಯಲ್ಲ. ಅದಕ್ಕೆ ಸೊಪ್ಪು ಮೇಲೆ ಉಪ್ಪು ಹಾಕಿದ್ರೆ ಸ್ವಲ್ಪ ಟೇಸ್ಟು ಬರುತ್ತೆ ಮತ್ತು ಸಾಂಬಾರು ಚೆನ್ನಾಗಿರುತ್ತೆ. ನಾನಿಲ್ಲಿ ಸೊಪ್ಪು ಎಲ್ಲ ಬೆಂದ ಮೇಲೆ ಸಾಂಬಾರು ಮತ್ತು ಸೊಪ್ಪು ಎರಡನ್ನೂ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಸೊಪ್ಪು ಒಗ್ಗರಣೆ ಮಾಡಬೇಕಲ್ಲ, ಅದಕ್ಕೆ ಫಸ್ಟಿಗೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸೊಪ್ಪು ಸ್ವಲ್ಪನೇ ಇತ್ತು, ಅದಕ್ಕೆ ಒಂದೇ ಒಂದು ಮೆಣಸಿನ್ಕಾಯಿ ಹಾಕ್ಕೊಂಡೆ ನಾನು. ಇದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು ಏನನ್ನೂ ಹಾಕೋದಕ್ಕೆ ಹೋಗಬೇಡಿ. ಬರೀ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕ್ಕೊಳ್ಳಿ ಅಷ್ಟೇ. ಯಾಕೆ ಅಂದರೆ ಸಾಸಿವೆ, ಜೀರಿಗೆ ಹಾಕಿದಾಗ ಸೊಪ್ಪು ತಿಂದಾಗ ಅದ್ರ ಜೊತೆ ಕಹಿ ಬರುತ್ತೆ ನಮಗೆ ಈ ಸೊಪ್ಪು ಜೊತೆ. ಸೊ ಅದರಿಂದ ಬರೀ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ ಸಾಕಷ್ಟೇ. ಇಲ್ಲಿ ಒಂದು ಮೆಣಸಿನ್ಕಾಯಿ ಮತ್ತು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಸೊ ಇಲ್ಲಿ ನೋಡಿ, ಇವಾಗ ಡ್ರೈ ಆಗಿರೋ ಸೊಪ್ಪೆಲ್ಲನೂ ಅದರೊಳಗಡೆ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಸೊಪ್ಪು, ಬೇಳೆ ಮತ್ತು ಈರುಳ್ಳಿ ಎಲ್ಲ ಚೆನ್ನಾಗಿ ನೀಟಾಗಿ ಮಿಕ್ಸ್ ಆಗಬೇಕು. ಮತ್ತು ಸೊಪ್ಪಲ್ಲಿ ಇನ್ನೂ ನೀರು ನೀರು ಇರುತ್ತೆ, ಆ ನೀರೆಲ್ಲ ಡ್ರೈ ಆಗೋವರೆಗೂ ನೀವು ಸೊ ಬಾಣಲಿಲಿ ಬಾಡಿಸ್ತಾನೆ ಇರಬೇಕು ಸೊಪ್ಪು. ಉಪ್ಪೇನಾದರೂ ಕಡಿಮೆ ಆಗಿದ್ರೆ ಟೇಸ್ಟ್ ಮಾಡಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಸೊ ಇದನ್ನು ಮುದ್ದೆ ಜೊತೆಗೆ ತಿಂದರೆ ತುಂಬ ಟೇಸ್ಟ್ ಬರುತ್ತೆ. ಖಾರ, ಸಾಂಬಾರು ಮತ್ತು ಸೊಪ್ಪು, ಅದ್ರ ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ.